Chikmagalur ನಗರದ ಅಂಡೆಛತ್ರದ ಬಳಿ ಅಂಜುಮನ್ ಇಸ್ಲಾಮಿಯ ಕಟ್ಟಡದಲ್ಲಿ Karnataka ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಮತ್ತು Chikmagalur ಜಿಲ್ಲಾ ಹಜರತ್ ಟಿಪ್ಪು ಸುಲ್ತಾನ್ ಹೆಲ್ತ್ ಕೇರ್ ವತಿಯಿಂದ ಉಚಿತ ಆರೋಗ್ಯ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಈ ಆರೋಗ್ಯ ಕೇಂದ್ರದಲ್ಲಿ ಮೂಳೆ, ಗಂಟಲು, ಮಕ್ಕಳ ಕಾಯಿಲೆ, ಜ್ವರ, ಕೆಮ್ಮು, ಚರ್ಮರೋಗ, ವಯಸ್ಕರ ನರದೌರ್ಬಲ್ಯ, ಉಚಿತ ನೇತ್ರ ಪರೀಕ್ಷೆ ಜೊತೆಗೆ ಇನ್ನಿತರ ರೋಗಗಳ ಬಗ್ಗೆ ತಪಾಸಣೆ ಮಾಡಲಾಗುತ್ತದೆ. ಉಚಿತ ಆರೋಗ್ಯ ಕೇಂದ್ರ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಮಧ್ಯಾಹ್ನ ಎರಡರಿಂದ ಸಂಜೆ ಆರರವರೆಗೆ ಕಾರ್ಯನಿರ್ವಹಿಸಲಿದ್ದು, ಡಾಕ್ಟರ್ ಉಮೇಶ್ ಸಲ್ಮಾಖಾನ್ ಆರೋಗ್ಯ ತಪಾಸಣೆ ಮತ್ತು ಉಚಿತ ಚಿಕಿತ್ಸೆ ನೀಡಲಿದ್ದಾರೆ ಎಂದು ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ಮುಖ್ಯಸ್ಥರಾದ ಜಮ್ಶಿದ್ ಖಾನ್ ಅವರು ತಿಳಿಸಿದ್ದಾರೆ.
ಹಿಂದೆ ಒಂದು ಹನ್ನೆರಡು ವರ್ಷದಿಂದ Karnataka ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ನಮ್ಮ ಸಂಘಟನೆ ಅಡಿಯಲ್ಲಿ ಸತತವಾಗಿ ಹನ್ನೆರಡು ವರ್ಷ ನಾವು ಹೋರಾಟವಾಗಲಿ, ಸಮಾಜಕ್ಕೆ ಏನು ನಮ್ಮ ಕೈಯಿಂದ ಆಗುತ್ತೋ ಸಹಾಯ ಕೂಡ ಮಾಡ್ಕೊಂಡು ಬಂದಿದ್ವಿ. ಆದ ಮೇಲೆ ಈಗ ಟ್ರಸ್ಟ್ ಮುಖಾಂತರ ಬಂದು ಹಜರತ್ Karnataka ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ಟ್ರಸ್ಟನ್ನು ಮಾಡಿ ಜನಗಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡಲು ನಾವು ಮುಂದಾಗಿದ್ವಿ. ಉಚಿತವಾಗಿ ಶಿಕ್ಷಣ ಕೊಡುವುದಾಗಲಿ ಮಕ್ಕಳಿಗೆ, ಮತ್ತು ಮೆಡಿಕಲ್ ಕ್ಯಾಂಪ್ಸ್ ಉಚಿತವಾಗಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಪ್ರತಿಯೊಂದು ಮೂರು ತಿಂಗಳಿಗೆ ರಕ್ತದಾನ, ಮತ್ತು ಫ್ಲಡ್ ಆದಾಗ ಅಂಥ ಕಡೆ ಆರ್ಥಿಕ ನೆರವುಗಳು, ಅಂಗವೈಕಲ್ಯರಿಗೆ ಅರ್ಥ ಆರ್ಥಿಕ ನೆರವು ಕೊಡುವುದಾಗಿ ಈಗ ನಮ್ಮ ತೀರ್ಮಾನ ಇದೆ. ಈಗ ಮುಂಬರುವ ದಿನಗಳಲ್ಲಿ Karnataka ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈಗ ನಾವು ಈಗಾಗಲೇ ತಮಗೆ ಗೊತ್ತಿದೆ, ಹಜರತ್ ಟಿಪ್ಪು ಸುಲ್ತಾನ್ ಹೆಲ್ತ್ ಕೇರ್ ಅಂತ ಒಂದು ಚಿಕ್ಕದಾಗಿ ಒಂದು ಹೆಲ್ತ್ ಕೇರ್ ಮಾಡಿದ್ವಿ. ಅದರಲ್ಲಿ ಉಚಿತವಾಗಿ ರೋಗಿಗಳಿಗೆ ಒಂದು ಉಚಿತವಾಗಿ ಚಿಕಿತ್ಸೆ ಕೊಡಬೇಕಂತ ಬಿಟ್ಟು ನಾವು ನಿರ್ಧಾರ ಮಾಡ್ಕೊಂಡು ಈಗ ಆಲ್ರೆಡಿ ಶುರು ಮಾಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಕೂಡ ಒಂದು ಫಿಸಿಯೋಥೆರಪಿ ಯೂನಿಟ್ ಕೂಡ ಕೊಡಿಸ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ಒಂದು ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಆದ ಮೇಲೆ ಪ್ರತಿಯೊಂದು ಮೂಳೆ ನೋವಾಗಲಿ, ಜಾಯಿಂಟ್ಸ್ ಪೇನು, ಈ ಥರ ಬಾಡಿ ವೈಬ್ರೇಷನ್ನು, ಮತ್ತು ಲಕ್ವಾ ಹೊಡೆದವರಿಗೆ ಅಂಥವರಿಗೆ, ರೋಗಿಗಳಿಗೆ ಸತತವಾಗಿ ಹದಿನೈದು ದಿವಸ ಟ್ರೀಟ್ಮೆಂಟ್ ಕೊಡಬೇಕಂತ ನಮ್ಮ ಒಂದು ನಿರ್ಧಾರ ಇದೆ. ಮುಂಬರುವ ದಿನಗಳಲ್ಲಿ ನಾವು ಅದು ಕೂಡ ಕಾರ್ಯನಿರ್ವಹಿಸಲು ಮುಂದಾಗಬೇಕು ನಮ್ಮ ಒಂದು ಯೋಚನೆ ಯೋಜನೆ ಇದೆ. ಒಂದು ತಮ್ಮಲ್ಲಿ ವಿನಂತಿ, ಸಮಾಜದಲ್ಲಿ ಯಾರೇ ಇರಲಿ, ಇದು ಟಿಪ್ಪು ಸುಲ್ತಾನ್ ಹೆಲ್ತ್ ಕೇರ್ ಬರೀ ಮುಸಲ್ಮಾನರಿಗೆ ಸೀಮಿತವಾಗಿಲ್ಲ, ಎಲ್ಲೂ ಸಮ್ ಎಲ್ಲ ಸಮುದಾಯದ ಜನಗಳಿಗೂ ಸೀಮಿತವಾಗಿದೆ. ಟಿಪ್ಪು ಸುಲ್ತಾನ್ ಬರೀ ಮುಸಲ್ಮಾನ್ ಮಾತ್ರವಲ್ಲ, ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಯುವಕನಿಗೂ ಇವರ ಒಂದು ಇತಿಹಾಸ ಅರಿವು ಇರಬೇಕು. ಟಿಪ್ಪು ಸುಲ್ತಾನ್ ಕನಸು ಏನಿತ್ತು ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಬಡವರಿಗಾಗಿ ತುಂಬಾ ಸಹಾಯ ಮಾಡಲು ಮುಂದಾಗಿದ್ರು, ಸಹಾಯ ಮಾಡಿದ್ದಾರೆ. ಅವರ ನಿಟ್ ಅವರ ತೋರಿಸಿಕೊಂಡ ದಾರಿಯಲ್ಲಿ ನಾವು ಕೂಡ ಹೋಗಿ ರೋಗಿಗಳಿಗೆ ಅವರ ಹೆಸರಿಂದ ಒಳ್ಳೇದಾಗಲಿ ಅಂತ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಪ್ರತಿಯೊಬ್ಬರು ಸಮಾಜದಲ್ಲಿ ಯಾರಿದಾರೋ ತಮ್ಮಲ್ಲಿ ವಿನಂತಿ, ಇದು ಹಜರತ್ ಟಿಪ್ಪು ಸುಲ್ತಾನ್ ಹೆಲ್ತ್ ಕೇರ್ ಬರೀ ಮುಸ್ಲಿಂ ಸೀಮಿತವಾಗಿಲ್ಲ, ಎಲ್ಲ ಸಮಾಜದಲ್ಲಿ ಸೀಮಿತ ಆಗಿದೆ. ತಾವು ಬಂದು ನಮಗೆ ನಿಮ್ಮ ಸೇವೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ತೀನಿ ತಮ್ಮ ಮಾಧ್ಯಮ ಮುಖಾಂತರ.